ಈ 2-3 ದಿನಗಳಲ್ಲಿ ಏನು ನಡೆಯಲಿದೆ ಎಂಬುದು ಗೊತ್ತಾಗಿ ಹೋಗಿದೆಯಾ? ಯಾಕೋ ಗಿರಿಬಾಬುವಿಗೆ ತನ್ನ ಪ್ಲಾನು ಹಳಿ ತಪ್ಪುತ್ತಿದೆ ಅನ್ನಿಸಿ ಆತಂಕವಾಯಿತು. ಮೊದಲ ಬಾರಿಗೆ ಜಗನ್ಮೋಹನ್ ರಾವ್ ಹತ್ಯೆ ನಡೆದಾಗ ಇದ್ದ ಕರಾರುವಕ್ತನ ಈಗ ಕಾಣುತ್ತಿಲ್ಲ. ಆಗಿದ್ದ ಅಮಾಯಕರೆಲ್ಲ ಈಗ ಪಳಗಿದ ಪಂಟರುಗಳಾಗಿದ್ದಾರೆ. ಶಿಶಿರ್ಚಂದ್ರ ಚಿಕ್ಕದೊಂದು ಅವಕಾಶ ಸಿಕ್ಕರೂ ತನ್ನನ್ನು ನುಂಗಿ ಮುಗಿಸಿ ಬಿಡುತ್ತಾನೆ. ತನ್ನ ಪ್ಲಾನು ಫಲಿಸಿ ಪವರ್ ಟವರ್ಸ್ ಒಡೆತನ ಇಷ್ಟರಲ್ಲೇ ಕೈಗೆ ಬರದೆ ಹೋದರೆ ಶ್ರಾವಣಿಯೇ ತನ್ನನ್ನು ಬೀದಿ ಪಾಲು ಮಾಡಿಬಿಡ್ತಾಳೆ. ನೆಪಕ್ಕೆ ಅಂತ ಆರಂಭಿಸಿದ ಪಾಲುದಾರಿಕೆಯ ವ್ಯಾಪಾರದಲ್ಲಿ ಚಿರಂತ್ ಚಿಗಿದುಕೊಂಡು ಬಿಟ್ಟಿದ್ದಾನೆ. ಅಂದುಕೊಂಡ ಕೆಲಸ 2-3 ದಿನಗಳಲ್ಲಿ ಕೈಗೂಡದೆ ಹೋದರೆ ತನಗೆ ಯಾವುದೂ ದಕ್ಕಲಾರದು. ಆದರೆ ಈ 2-3 ದಿವಸ ಅವಳೇ ಊರಲ್ಲಿ ಇರೋದಿಲ್ಲ ಶ್ರಾವಣಿ. ಚಿಂತೆ ಆತಂಕದ ಗೆರೆಗಳು ಗಿರಿಬಾಬುವಿನ ಮುಖದ ಮೇಲೆ ಸರಿದಾಡಿ ಸರಿದಾಡಿ ಸುಮ್ಮನಾಗುತ್ತಿದ್ದವು. ಊಟಿಯಿಂದ ಫ್ರೆಂಡ್ಸ್ ಬಂದು ಇಳಿದುಬಿಟ್ಟಿದ್ದಾರೆ. ಅದೇ ಹೋಟೆಲ್ ಕಟ್ಟೋ ಬಗ್ಗೆ ಮಾತುಕತೆ. ಅವ್ರಿಗೆ ರಾತ್ರಿ ಇಡೀ ಪಾರ್ಟಿಗಳಾಗಬೇಕು. 2-3 ದಿನ ಬಂಗ್ಲೆಯಲ್ಲಿ ನೀನು ಒಬ್ಬಳೇ ಆಗ್ಬಿಡ್ತೀಯನೋ ಅಂತ. ಗಿರಿಬಾಬು ಮೃಣಾಲಿನಿಯ ಎದುರು ಕುಳಿತು ಮಾತಿಗೆ ಆರಂಭಿಸಿದ. ಅದಕ್ಕೇನಂತೆ, ಬಂಗ್ಲೆಯಲ್ಲಿ ಬಾಗ್ಲು ಹಾಕೊಂಡು ಒಬ್ಳೇ ಇರೋದು ಯಾವ ಮಹಾ ಕಷ್ಟ? ಅವ್ರು ಬದುಕಿದ್ದ ದಿನಗಳಲ್ಲಿ ಹಾಗೆ ಅಲ್ವಾ ಇರ್ತಾ ಇದ್ದಿದ್ದು. ಅವ್ರು ಯಾವಾಗಲೂ ಮೂರನೇ ಜಾವದಲ್ಲಿ ಬಂದು ಮನೆ ಸೇರೋರು. ನಾನು ಒಬ್ಳೇ ಕಾಯ್ತಾ ಕೂರ್ತಿದ್ದೆ. ತೀರಾ ಅಷ್ಟು ಬೇಕು ಅನ್ಸಿದ್ರೆ ಒಬ್ರು ಯಾರಾದರೂ ಕೆಲಸದವರನ್ನ ಮನೇಲೇ ಉಳಿಸ್ಕೋತೀನಿ ಅಂದಳು ಮೃಣ. ಅದರ ಬಗ್ಗೆ ಕೊಂಚ ಹೊತ್ತು ಗಂಭೀರವಾಗಿ ಯೋಚನೆ ಮಾಡಿದ ಗಿರಿಬಾಬು ನಂತರ ಹೇಳ್ದ, ಆಳುಗಳು ಯಾರೂ ಉಳಿಯೋದು ಬೇಡ, ನಾನೇ ಬೇಗ ಪಾರ್ಟಿ ಮುಗಿಸಿ ಬಂದ್ಬಿಡ್ತೀನಿ. ನಿನ್ನ ಪಾಡಿಗೆ ನೀನು ಮೇಲಿನ ರೂಮ್ನಲ್ಲಿ ಮಲಗಿರು, ನಾನು ಹೊರಗಡೆಯಿಂದ ಬೀಗ ತಕ್ಕೊಂಡು ಒಳಗಡೆ ಬರ್ತೀನಿ. ಯಾಕೆ ನಿದ್ದೆ ಕೆಡೋದು ನೀನು ಅಂದ. ಅದರಲ್ಲಿ ಮೃಣಾಲಿನಿಗೆ ಆತಂಕಗೊಳ್ಳುವಂತಹದ್ದೇನೂ ಗೋಚರವಾಗಲಿಲ್ಲ. ಆದರೆ ಗಿರಿಯ ಮನಸ್ಸು ಮಾತ್ರ ಮತ್ತೇನನ್ನೋ ಯೋಚನೆ ಮಾಡುತ್ತಿತ್ತು. ಇದೆಲ್ಲವೂ ತನಗೆ ಹೇಳಿ ಮಾಡಿಸಿದಂತೆ ಒದಗಿ ಬಂದಿವೆ. ಆದರೆ ಅಸಲಿ ಗುರಿ ಅವಳೇ ಬಂಗಲೆಯಲ್ಲಿಲ್ಲ. ಸನ್ನಿವೇಶ ಬದಲಾಗ್ತಾ ಇದೆ. ಕಾರ್ ಪಾರ್ಕ್ ಮಾಡಿ ಈಚೆಗೆ ಬಂದವಳು ಏರ್ಪೋರ್ಟ್ನವನಿಗೆ 3 ದಿನಗಳ ಮಟ್ಟಿಗೆ ತಾನು ಈ ಪಾರ್ಕಿಂಗ್ ಸ್ಲಾಟ್ನಲ್ಲಿ ತನ್ನ ಮರ್ಸಿಡಿಸ್ ಬಿಟ್ಟು ಹೋಗುತ್ತಿರುವುದಾಗಿ ಹೇಳಿ ಅದಕ್ಕೆ ಬೇಕಾದ ಹಣ ಕೊಟ್ಟು ರಸೀದಿ ಪಡೆದು ಈಚೆಗೆ ಬಂದಳು. ಹೊರಡಲಿರುವ ವಿಮಾನದಲ್ಲಿ ಶ್ರಾವಣಿ ಎಂಬ ಹೆಸರಿನ ಪ್ರಯಾಣಿಕಳೊಬ್ಬಳು ಆ ಹೆಸರಿನ ಮೇಲೆ ಬೋರ್ಡಿಂಗ್ ಪಾಸ್ ಪಡೆದು ಕೊಚ್ಚಿನ್ಗೆ ಹೋಗುವ ವಿಮಾನ ಹತ್ತುತ್ತಿದ್ದಾಳ ಖಚಿತಪಡಿಸಿಕೊಂಡಳು. ಎಲ್ಲವೂ ಅವಳು ಅಂದುಕೊಂಡಂತೆಯೇ ನಡೆಯುತ್ತಿತ್ತು. ಕಾರಿನ ಡ್ಯಾಶ್ ಬೋರ್ಡ್ನಲ್ಲಿದ್ದ ರಿವಾಲ್ವರನ್ನ ತನ್ನೊಂದಿಗೆ ತಂದುಕೊಂಡಿದ್ದು ಹೌದಾ ಅಂತ ಒಮ್ಮೆ ಖಚಿತಪಡಿಸಿಕೊಂಡಳು. ಏರ್ಪೋರ್ಟ್ನ ಆವರಣದ ಒಂದು ಮೂಲೆಯಲ್ಲಿ ಮರೆಯಾಗಿ ನಿಂತು ಎಲ್ಲವನ್ನೂ ಗಮನಿಸುತ್ತಿದ್ದ ಶ್ರಾವಣಿಗೆ ಕೊಚ್ಚಿನ್ನ ವಿಮಾನ ಟೇಕ್ ಆಫ್ ಆದ 10 ನಿಮಿಷಗಳ ನಂತರ ಅವಸರ ಅವಸರವಾಗಿ ಏರ್ಪೋರ್ಟಿನ ಟಿಕೆಟಿಂಗ್ ವಿಭಾಗದ ಕಡೆಗೆ ದಾಪುಗಾಲಿಕ್ಕುತ್ತ ಬಂದ ಗಿರಿಬಾಬು ಕಾಣಿಸಿದ. ಅವಳಿಗೆ ಖಚಿತವಾಗಿ ಹೋಯಿತು, ತನ್ನ ಜೀವದ ಬೇಟೆ ಆರಂಭವಾಗಿದೆ. ಗಿರಿಬಾಬು ಕೌಂಟರ್ನಲ್ಲಿ ವಿಚಾರಿಸಿ ಶ್ರಾವಣಿ ಎಂಬ ಪ್ರಯಾಣಿಕಳು ಈಗಷ್ಟೇ ಹೊರಟ ವಿಮಾನದಲ್ಲಿ ಹೊರಟಿದ್ದಾಳೆ ಎಂಬುದನ್ನು ಖಚಿತಪಡಿಸಿಕೊಂಡ. ಆದರೆ ಅವನ ಮುಖದಲ್ಲಿ ಒಂದು ಹೊಸ ಆತಂಕ ಹೆಡೆಯೆತ್ತುತ್ತಿತ್ತು. ಶ್ರಾವಣಿ ಹೇಳಿದ್ದು ಟ್ರಿವೆಂಡ್ರಮ್ಗೆ ಹೋಗುತ್ತಿದ್ದೇನೆ ಅಂತ, ಈಗ ಹೋಗಿರುವುದು ಕೊಚ್ಚಿನ್ಗೆ. ಹೀಗೆ ಸುಳ್ಳೇಕೆ ಹೇಳಿದಳು? ಅಂದಹಾಗೆ ಶ್ರಾವಣಿ ಯಾವತ್ತಿಗೆ ರಿಟರ್ನ್ ಟಿಕೆಟ್ ಮಾಡಿಸಿದ್ದಾಳೆ? ಅದನ್ನು ವಿಚಾರಿಸಲೆಂದು ಅವನು ಮತ್ತೆ ಕೌಂಟರ್ಗೆ ಹೋದ. ಆನಂತರ ಸರಸರನೆ ನಡೆದು ಏರ್ಪೋರ್ಟ್ ಟೆಲಿಫೋನ್ ಬೂತ್ಗೆ ಹೋಗಿ ಯಾರೊಂದಿಗೋ ಮಾತನಾಡಿದ. ಬೂತ್ನಿಂದ ಹೊರಬಂದವನು ಬಿಟ್ಟ ಬಾಣದಂತೆ ಕಾರಿನ ಕಡೆಗೆ ನಡೆದು ಹೋಗಿ 2 ನಿಮಿಷಗಳ ನಂತರ ಏರ್ಪೋರ್ಟಿನ ಆವರಣದಿಂದ ಹೊರಟೇ ಹೋದ. ಕಂಬದ ಮರೆಯಲ್ಲಿ ನಿಂತಿದ್ದ ಶ್ರಾವಣಿ ಒಂದೇ ಉಸಿರಿನಲ್ಲಿ ಬೂತ್ ತಲುಪಿಕೊಂಡಳು. ಇನ್ನೊಬ್ಬ ಮನುಷ್ಯ ಬೂತ್ ಹೊಕ್ಕು ಟೆಲಿಫೋನ್ ಮುಟ್ಟೋದ್ರೊಳಗಾಗಿ ತಾನು ರಿಸೀವರ್ ಕೈಗೆ ಎತ್ತಿಕೊಂಡು ಬಿಡಬೇಕು ಎಂಬ ಅವಸರ. ರಿಸೀವರ್ ಎತ್ತಿಕೊಂಡವಳೆ ಸುಮ್ಮನೆ ಟೆಲಿಫೋನಿನ ರೀಡಯಲ್ ಬಟನ್ ಅದುಮಿದಳು. ಅತ್ತ ಕಡೆಯಿಂದ ಕೇಳಿಸಿತು ಹೆಣ್ಣು ದನಿ. Hello, Cochin security agencies, may I help you? ಅಲ್ಲಿಗೆ ಶ್ರಾವಣಿಗೆ ಖಚಿತವಾಗಿ ಹೋಯಿತು. ಕೊಚ್ಚಿನ್ ಏರ್ಪೋರ್ಟ್ನಲ್ಲಿ ವಿಮಾನ ಇಳಿಯುವುದರ ಒಳಗಾಗಿ ಖಾಸಗಿ ಸೆಕ್ಯೂರಿಟಿ ಏಜೆನ್ಸಿಯ ಕಡೆಯ ಬೇಹುಗಾರನೊಬ್ಬ ಅಲ್ಲಿ ಹಾಜರಿರುತ್ತಾನೆ. ಶ್ರಾವಣಿ ಎಂಬ ಯುವತಿ ಅಲ್ಲಿಗೆ ಬಂದು ತಲುಪಿದಳ? ಅಲ್ಲಿಂದ ಎಲ್ಲಿಗೆ ಹೋದಳು? ಕೊಚ್ಚಿನ್ನಲ್ಲೇ ಉಳಿದುಕೊಂಡಳ? ಉಳಿದುಕೊಂಡಿದ್ದರೆ ಎಲ್ಲಿ? ಟ್ರಿವೆಂಡ್ರಮ್ಗೆ ಹೋದಳ? ಹೋಗಿದ್ದರೆ ಅಲ್ಲಿ ಯಾರ ಭೇಟಿ ಮಾಡಿದಳು? ಕೊಚ್ಚಿನ್ನ ಬೇಹುಗಾರ ಎಲ್ಲವನ್ನೂ ಸಂಗ್ರಹಿಸಿ ಆಗಿಂದಾಗ್ಗೆ ಗಿರಿಬಾಬುವಿಗೆ ಫೋನ್ ಮಾಡಿ ಹೇಳುತ್ತಾನೆ. ಹೋಗಿರುವವಳು ತಾನಲ್ಲ, ಹೋಗಿರುವ ವ್ಯಕ್ತಿ ಅಂತಹ ಅನುಮಾನ ಬಾರದಂತೆ ವರ್ತಿಸಿ ಬೇಹುಗಾರನ ಹಾದಿ ತಪ್ಪಿಸುತ್ತಾಳ? ಅದು ಪ್ರಶ್ನೆ. ಏಕೆಂದರೆ ಹೋಗಿರುವವಳು ವಳ್ಳಿ. ಹಾಗಂತ ಯೋಚನೆ ಮಾಡುತ್ತಲೇ ಏರ್ಪೋರ್ಟಿನ ಆವರಣದಲ್ಲಿ ನಿಂತಿದ್ದ ಆಟೋ ಒಂದನ್ನು ಹತ್ತಿಕೊಂಡು ಕೋಣನ್ಕುಂಟೆಗೆ ಅಂದಳು ಶ್ರಾವಣಿ. ನನ್ನ ಮುಖದಲ್ಲಾಗಲಿ ವರ್ತನೆಯಲ್ಲಾಗಲಿ ಜೀವಭಯದ ಸೂಚನೆಗಳು ಇವೆಯಾ? ಆಟೋದಲ್ಲಿ ಕುಳಿತೇ ಕೇಳಿಕೊಂಡಳು ಶ್ರಾವಣಿ. ಆಟೋದಲ್ಲಿ ಕುಳಿತದ್ದೇ ತಪ್ಪಾಯ್ತಾ?
ಆ ಪ್ರಶ್ನೆ ಕೊಂಚ ದೂರಕ್ಕೆ ಸಾಗಿದ ಮೇಲೆ ಉದ್ಭವವಾಯಿತು. ಅವೆಷ್ಟು ದಿನಗಳಾಗಿದ್ದವೋ ತಾನು ಆಟೋದಲ್ಲಿ ಕುಳಿತು. ದುಡ್ಡು, ಜವಾಬ್ದಾರಿ ಎರಡೂ ಸೇರಿ ಸಣ್ಣ ಸಣ್ಣ ಸ್ವಾತಂತ್ರ್ಯಗಳನ್ನು ನಾಶ ಮಾಡಿಬಿಡುತ್ತದೆ ಅನ್ನಿಸಿತು. ಕಾರುಗಳಿಗೆ ಕಪ್ಪು ಗಾಜುಗಳಿರುತ್ತವೆ. ಅವಿಲ್ಲದಿದ್ದರೂ ಅವಿತಿಟ್ಟುಕೊಳ್ಳಲು ಜಾಗವಿರುತ್ತದೆ. ಆದರೆ ಆಟೋ ರಿಕ್ಷಾ ಎಂಬುದು ಮೂರು ದಿಕ್ಕುಗಳಿಂದಲೂ ತೆರೆದುಕೊಂಡ, ರಹಸ್ಯಗಳಿಲ್ಲದ, ಅಡಗಿಕೊಳ್ಳಲು ಜಾಗವೂ ಇಲ್ಲದ ಖಾಲಿ ಗೂಡಿನಂತಹುದ್ದು. ಊಹು, ಇವತ್ತಿನ ಮಟ್ಟಿಗೆ ಆಟೋದಲ್ಲಿ ಹೊರಟದ್ದೇ ಸರಿಯಾಯಿತು. ಇವತ್ತಿನ ಮಟ್ಟಿಗೆ ಗಿರಿಬಾಬು ತನ್ನನ್ನ ಕಡೆ ಪಕ್ಷ ಈ ಸಾಯಂಕಾಲದ ಮಟ್ಟಿಗೆ ಬೆಂಗಳೂರಿನಲ್ಲಿ ಹುಡುಕಲಾರ. ಅದರಲ್ಲೂ ಪವರ್ ಟವರ್ಸ್ನ ಒಡತಿ ಶ್ರಾವಣಿ ಹೀಗೆ ಏರ್ಪೋರ್ಟಿನಿಂದ ಕೋಣನಕುಂಟೆಯ ತನಕ ಒಂದು ಮಾಮೂಲಿ ಆಟೋ ರಿಕ್ಷಾದಲ್ಲಿ ಒಬ್ಬಂಟಿಯಾಗಿ ಪ್ರಯಾಣಿಸುತ್ತಾಳೆ ಅಂತ ಆತ ಕನಸು ಮನಸ್ಸಿನಲ್ಲೂ ಊಹೆ ಮಾಡಿರಲಾರ. ಹೀಗೆ ಬಂದದ್ದೇ ಸರಿ ಅಂತ ಅಂದುಕೊಂಡ್ಳು. ಹಾಗೊಂದು ತೀರ್ಮಾನಕ್ಕೆ ಬರೋದ್ರೊಂದಿಗೆ ಮನಸ್ಸು ಸ್ಥಿರವಾಯಿತು. ಆದರೆ ಬೆನ್ನ ಹಿಂದೆಯೇ ಮತ್ತೊಂದು ಪ್ರಶ್ನೆ ಉದ್ಭವಿಸಿತು. ಕೋಣನಕುಂಟೆಯ ಮನೆಯಲ್ಲಿ ಗಿರಿಬಾಬು ತನ್ನನ್ನು ಹುಡುಕದೆ ಇರ್ತಾನ? ಇವತ್ತಲ್ಲ ನಾಳೆ ಕೊಚ್ಚಿನ್ ಏರ್ಪೋರ್ಟಿನಲ್ಲಿ ಇಳಿದವಳು ತಾನಲ್ಲ, ವಳ್ಳಿ ಎಂದು ಗೊತ್ತಾದ ಮರುಕ್ಷಣ ಅವನು ಯೋಚನೆ ಮಾಡುವುದೇ ಶಿಶಿರನ ಕೋಣನಕುಂಟೆಯ ಮನೆಯ ಬಗ್ಗೆ. ಬೆಂಗಳೂರಿನಲ್ಲಿ ತಾನು ಹೋಗಬಹುದಾದ ಮೂರೇ ಮೂರು ಮನೆಗಳ ಪೈಕಿ ಅದು ಮೊದಲನೆಯದು. ಅದು ಬಿಟ್ಟರೆ ಶರ್ಮಿಳಾ ಆಂಟಿಯ ಮನೆಗೆ ಹೋಗುತ್ತಾಳೆ. ಮೂರನೆಯ ಮನೆ ವಳ್ಳಿಯದು. ಈ ಮೂರರ ಪೈಕಿ ತಾನು ಎಲ್ಲಿದ್ದರೂ ಜೀವಕ್ಕೆ ಅಪಾಯವಿದೆ, ತನ್ನೊಬ್ಬಳಿಗೆ ಅಲ್ಲ, ಆ ಮನೆಯವರಿಗೂ ಎಂಬುದು ಶ್ರಾವಣಿಯ ಅರಿವಿಗೆ ಸ್ಫುಟವಾಗಿ ಬಂದಿತ್ತು. ಅದರ ಬಗ್ಗೆ ಶ್ರಾವಣಿ ಯೋಚಿಸುತ್ತಿರುವಾಗಲೇ ಅವಳು ಕುಳಿತಿದ್ದ ಆಟೋ ಏರ್ಪೋರ್ಟ್ ರೋಡಿನಿಂದ ಎಡಕ್ಕೆ ತಿರುಗಿ ರಿಂಗ್ ರೋಡ್ನಲ್ಲಿ ಬನಶಂಕರಿ ದೇವಸ್ಥಾನದ ಕಡೆಗೆ ಓಡತೊಡಗಿತ್ತು. ಶಿಶಿರ್ನ ಮನೆಯ ಅಂಗಳದಲ್ಲಿ ಬೆಳ್ಳಿ ಬಣ್ಣದ ಪ್ಯಾಲಿಯೋ ನೋಡಿದ ತಕ್ಷಣ ಯಾಕೋ ನೆಮ್ಮದಿ ಅನ್ನಿಸಿತು. ಶಿಶಿರ ಮನೆಯಲ್ಲಿಲ್ಲ. ಜೈಲಿಗೆ ಯಾಕೆ ಹೋದ? ಅದು ನಾಟಕದ ಒಂದು ಭಾಗವೇ ಆಗಿದ್ದು ಹೌದಾದರೆ ಇಷ್ಟು ಬೇಗನೆ ಬಯಲಿಗೆ ಬಂದಿರಲಾರ. ಹಾಗಂದುಕೊಂಡೇ ಅವಳು ಬಾಗಿಲಿಗೆ ಬರೋದಕ್ಕೂ ಗೋಮತಿ ಓಡಿ ಬಂದು ತಬ್ಬಿಕೊಳ್ಳೋದಕ್ಕೂ ಸರಿಹೋಯಿತು. ಸಾಕಿದ ಮಮತೆ ಎಲ್ಲಿಗೆ ಹೋದೀತು? ಗೋಮತಿಯನ್ನ ಪ್ರಶಾಂತಿನಿ ಎಷ್ಟೇ ದೂರಕ್ಕೆ ಕಳಿಸಿದರೂ ಆಕೆಯ ಪ್ರೀತಿ ಮಗುವನ್ನ ವಾಪಸ್ಸು ಕರೆತರುತ್ತದೆ. ತನಗದು ಗೊತ್ತೇ ಗೊತ್ತು. ಶಿಶಿರ್ನ ಅಂತಹ ಕ್ಷುದ್ರ ವಂಚನೆಯನ್ನೇ ಸಹಿಸಿಕೊಂಡ ತಾನು ಅದನ್ನೆಲ್ಲ ಮರೆತು ಇವತ್ತು ಪ್ರಶಾಂತಿನಿಯ ಮನೆಗೆ ಬರುತ್ತಾಳೆ ಅಂದರೆ ಅದಕ್ಕೆ ಪ್ರಶಾಂತಿನಿಯ ಪ್ರೀತಿಯೇ ಕಾರಣ. ಆಕೆಯ ಒಳಗಿನ ಆಯಸ್ಕಾಂತವೇ ಅಂತಹದ್ದು. ಊಹೆ ಮಾಡಿದಂತೆಯೇ ಶಿಶಿರ್ಚಂದ್ರ ಜೈಲಿನಿಂದ ಇನ್ನೂ ಬಿಡುಗಡೆಯಾಗಿ ಬಂದಿರಲಿಲ್ಲ. ಪ್ರಶಾಂತಿನಿಯ ಮ್ಲಾನಗೊಂಡ ಕಣ್ಣು ಅದನ್ನು ವಿವರಿಸುತ್ತಿದ್ದವು. ಗೋಮತಿಯ ಸಡಗರ ಕೇಳಿಸಿಕೊಂಡು ಒಳಮನೆಯಲ್ಲಿದ್ದ ಪ್ರಶಾಂತಿನಿ ನಡುಮನೆಗೆ ಬಂದಿದ್ದಳು. ಅವಳ ಕಣ್ಣುಗಳಲ್ಲಿ ಶ್ರಾವಣಿಯನ್ನ ನೋಡಿದ ಸಂತಸ, ಅಚ್ಚರಿ ಒಂದು ತೂಕವಾದರೆ, ಇದೇನಿದು, ಈ ಹುಡುಗಿ ಆಟೋದಲ್ಲಿ ಬಂದು ಇಳಿದಳಲ್ಲ ಎಂಬ ಪುಟ್ಟ ಪ್ರಶ್ನೆಯು ಪುಟಿದು ನಿಂತಿತ್ತು. ಕಾರ್ ತರಲಿಲ್ಲ.
ಎಂದಷ್ಟೇ ಹೇಳಿ ನಡುಮನೆಯಲ್ಲಿದ್ದ ಕುರ್ಚಿಯ ಮೇಲೆ ಸ್ಥಾಪಿತಳಾದಳು ಶ್ರಾವಣಿ. ಏನಾದರೂ ತಿನ್ನಬೇಕು ಅನ್ನಿಸಿತ್ತು. ಪ್ರಶಾಂತಿನಿಗೆ ಅದು ಹೇಳದೆಯೇ ಅರ್ಥವಾಯಿತೇನೋ ಎಂಬಂತೆ ಆಕೆ ಅಡುಗೆ ಮನೆಯ ಕಡೆಗೆ ಎದ್ದು ಹೋದಳು. ಶ್ರಾವಣಿ ತಡೆಯಲಿಲ್ಲ. ಗೋಮತಿ ಮಾತ್ರ ಶ್ರಾವಣಿಯನ್ನ ಅನಿರೀಕ್ಷಿತವಾಗಿ ನೋಡಿದ ಎಕ್ಸೈಟ್ಮೆಂಟ್ನಲ್ಲಿ ಒಂದೇ ಸಮನೆ ಮಾತನಾಡತೊಡಗಿದ್ದಳು. ಆದರೆ ಶ್ರಾವಣಿಯ ಕಣ್ಣು ಮನೆ ನೋಡುತ್ತಿದ್ದವು. ಅದು ಬಂಗಲೆ ಅಲ್ಲ, ತನ್ನ ಮನೆಗೆ ಹೋಲಿಕೆಯೂ ಅಲ್ಲ. ತೀರಾ ಗಿರಿಬಾಬು ಹುಡುಕಿಕೊಂಡು ಬಂದುಬಿಟ್ಟರೆ ಅಡಗಿಕೊಳ್ಳೋದಕ್ಕೆ ಅಂತ ಅಲ್ಲಿರೋದು ತನಗೆ ಒಂದೇ ಒಂದು ಕೋಣೆ, ಅದು ಕೂಡ ಶಿಶಿರ್ನದ್ದು. ಈ ಮನೆಯಲ್ಲಿ ತಾನು ಎಷ್ಟು ದಿನ ಇರಬೇಕಾಗುತ್ತದೆ? ಅಸಲು ಇರಲಿಕ್ಕಾಗುತ್ತದಾ? ಆಗುವುದೇ ಆದರೆ ಒಂದು ದಿವ್ಯ ಸಂತೋಷದೊಂದಿಗೆ ಇದ್ದು ಬಿಡುತ್ತೀನೇನೋ. ಶಿಶಿರನ ಮಂಚ, ಶಿಶಿರನ ಹಾಸಿಗೆ, ಶಿಶಿರನ ಬಟ್ಟೆ, ಅವನದೇ ಹೊದಿಕೆ, ಪುಟ್ಟ ಗೂಡಿನಲ್ಲಿ ಅವನವೇ ಪುಸ್ತಕ, ಗೋಡೆಯ ಮೇಲೆ ಚಿಕ್ಕದೊಂದು ಫೋಟೋ, ಅದು ಕೂಡ ಅವನದ್ದೇ. ಸುಮ್ಮನೆ ಆ ಕೋಣೆಯಲ್ಲಿದ್ದರೆ ಸಾಕು, ಶಿಶಿರ್ನೊಂದಿಗೆ ಇದ್ದಂತಾದೀತು. ಅವನು ತನಗೆ ಅಷ್ಟು ದೊಡ್ಡ ವಂಚನೆ ಮಾಡದೆ ಹೋಗಿದ್ದಿದ್ದರೆ ಅವನ ಗೈರು ಹಾಜರಿಯಲ್ಲೇ ತಾನು ಈ ಮನೆ, ಈ ಕೋಣೆ, ಈ ನಸುಗತ್ತಲ ಒಳಮನೆ ಎಲ್ಲವನ್ನೂ ಎಷ್ಟು ತನ್ಮಯತೆಯಿಂದ ಅಪ್ಪಟ ಹೆಣ್ಣಿನಂತೆ ಆನಂದಿಸುತ್ತಿದ್ದಳಲ್ಲವೇ ಅಂದುಕೊಂಡಳು. ಶಿಶಿರನ ವಂಚನೆಯ ನೆನಪು ಗಾಯದಂತೆ ಉರಿಯತೊಡಗಿತು. ತಟ್ಟೆಯಲ್ಲಿ ಪ್ರಶಾಂತಿನಿ ಹಾಕಿಕೊಂಡು ಬಂದ ತಿಂಡಿಯನ್ನ ಅಲ್ಲೇ ಕುಳಿತು ತಿಂದಳು. ಆನಂತರ ತಟ್ಟೆ ತೊಳೆದಿಟ್ಟಳು. ಅಡುಗೆ ಮನೆಯ ಪಾತ್ರೆಗಳನ್ನಷ್ಟೂ ಎತ್ತಿಟ್ಟಳು. ತಾನೇ ಹುಡುಕಿ ಗೋಮತಿಯ 4 ಜೊತೆ ಬಟ್ಟೆಗಳನ್ನ ಪುಟ್ಟದೊಂದು ಬ್ಯಾಗಿಗೆ ತುಂಬಿಕೊಂಡಳು. ಆತನಕ ಇದ್ದ ಕಣ್ಣೊಳಗಿನ ಮೌನ ಕಳೆದು ಶ್ರಾವಣಿ ಇದೇನು ಮಾಡ್ತಾ ಇದ್ದಾಳೆ ಎಂಬ ಪ್ರಶ್ನೆ ಪ್ರಶಾಂತಿನಿಯ ಕಣ್ಣುಗಳಲ್ಲಿ ಮೂಡುತ್ತಿರುವಂತೆಯೇ, ಮಮ್ಮಿ, ಕೆಲವು ದಿನದ ಮಟ್ಟಿಗೆ ನಾವು ಮೂರೇ ಜನ ಒಟ್ಟಿಗೆ ಇದ್ದು ಬರೋಣ. ನಾವು ಎಲ್ಲಿರ್ತೀವಿ ಅಂತ ಖಚಿತವಾದ ಮೇಲೆ ಶಿಶಿರನಿಗೆ ಮೆಸೇಜ್ ಕಳಿಸೋಣ. ಅಲ್ಲಿ ತನಕ ನನ್ನ ಜೊತೆಯಲ್ಲಿ ಎಲ್ಲ ಮರೆತು ನೆಮ್ಮದಿಯಾಗಿ ಇದ್ಬಿಡಿ. ಶಿಶಿರನ ಕಾರ್ ಕೀ ಕೊಡಿ ಇಲ್ಲಿ. ಹೊಸ ಪ್ಯಾಲಿಯೋ, ನಾನು ಒಂದೇ ಒಂದು ಸಲಕ್ಕೂ ಡ್ರೈವ್ ಮಾಡಿಲ್ಲ. ನೀವು ಹಿಂದಿನ ಸೀಟ್ನಲ್ಲಿ ಆರಾಮಾಗಿ ಕೂತ್ಕೊಳ್ಳಿ. ನಾನು ಗೋಮತಿ ಹರಟೆ ಹೊಡಿತಾ ಡ್ರೈವ್ ಮಾಡ್ತೀವಿ ಅಂದವಳೆ ಅವರಿಬ್ಬರನ್ನೂ ಆ ಮನೆಯಿಂದ ಹೊರಡಿಸಿಬಿಟ್ಟಳು ಶ್ರಾವಣಿ. ಹಾಗೆ ಹಾಗೆ ತಾನು ಅವರಿಬ್ಬರನ್ನೂ ಈ ತಕ್ಷಣ ಹೊರಡಿಸಿಕೊಂಡು ಯಾವುದೋ ದೂರಕ್ಕೆ ಹೊರಟು ಹೋಗದಿದ್ದರೆ ಮೊದಲು ಹೋಗುವುದೇ ಅವರಿಬ್ಬರ ಪ್ರಾಣ ಎಂಬುದು ಶ್ರಾವಣಿಗೆ ಖಚಿತವಾಗಿ ಗೊತ್ತಿತ್ತು. ಸನ್ನಿವೇಶ ಬದಲಾಗ್ತಾ ಇದೆ. ಇತ್ತ ಗಿರಿಬಾಬುವಿಗೆ ತುಂಬ ಆಶ್ಚರ್ಯವೇನೂ ಆಗಲಿಲ್ಲ.
ಅವನು ಇಂಟರ್ನೆಟ್ ಪಾರ್ಲರ್ನಿಂದ ಈಚೆಗೆ ಬರೋ ಹೊತ್ತಿಗೆ ಅವನ ಕೈಯಲ್ಲಿ ವಳ್ಳಿಯ ಫೋಟೋ ಇತ್ತು. ಎಲ್ಲ ಸೇರಿ 2 ಗಂಟೆಗಳ ಮಾತು. ವಿಮಾನವಿಳಿದ ವಳ್ಳಿ ಈಚೆಗೆ ಬರೋದಕ್ಕೂ ಅವಳ ರೂಪು ರೇಷಗಳ ಕುರಿತಂತೆ ಕೊಚ್ಚಿನ್ನ ಸೆಕ್ಯೂರಿಟಿ ಸರ್ವೀಸಸ್ನವನು ಮಾಹಿತಿ ಕೊಡೋದಕ್ಕೂ ಒಂದು ಡಿಜಿಟಲ್ ಕ್ಯಾಮೆರಾದಲ್ಲಿ ವಳ್ಳಿಯ ಫೋಟೋ ತೆಗೆದು ಅದನ್ನು ಬೆಂಗಳೂರಿಗೆ ಅವನು ಮೇಲ್ ಮಾಡೋದಕ್ಕೂ ಎಲ್ಲ ಸೇರಿ ಹಿಡಿದದ್ದು 2 ತಾಸು. ಅಸಲು ಶ್ರಾವಣಿ ಇದ್ದಕ್ಕಿದ್ದಂತೆ ಹಾಗೆ ತ್ರಿವೆಂಡ್ರಂಗೆ ಹೊರಟು ಬಿಟ್ಟಳು ಎಂಬುದನ್ನೇ ಗಿರಿಬಾಬು ನಂಬಿರಲಿಲ್ಲ. ಅವಳಿಗೆ ಈಗ ಅನೇಕ ಸಂಗತಿಗಳು ಗೊತ್ತಾಗಿ ಹೋಗಿವೆ. ಇನ್ನು ಅವಳ ಪ್ರತಿ ಚಾಲನೆಯಲ್ಲೂ ಒಂದು ಗುಮಾನಿ, ಆತಂಕ, ಸ್ವಿಫ್ಟ್ನೆಸ್ ಇದ್ದೇ ಇರುತ್ತದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಅವಳು ತನ್ನಿಂದ ತಪ್ಪಿಸಿಕೊಂಡು ಪ್ರತಿಘಾತ ಮಾಡಲಿಕ್ಕೆ ಇಷ್ಟಪಡುತ್ತಾಳೆಯೇ ಹೊರತು ಊರು ಬಿಟ್ಟು ಹೋಗಿ ತನ್ನ ಪವರ್ ಟವರ್ಸ್ನ ಬೀಗದ ಕೈಗಳನ್ನು ಕಳೆದುಕೊಳ್ಳಲು ಇಷ್ಟಪಡೋದಿಲ್ಲ. ಹಾಗಂತ ತಾನು ಭಾವಿಸಿದ್ದು ಸುಳ್ಳಾಗಲಿಲ್ಲ. ಇಂಟರ್ನೆಟ್ ಪಾರ್ಲರ್ನಿಂದ ಹೊರಬಂದವನೇ ಎದುರಿಗಿದ್ದ STD ಬೂತ್ನ ಒಳಕ್ಕೆ ನಡೆದು ಹೋಗಿ ಕೊಚ್ಚಿನ್ಗೆ ಫೋನ್ ಮಾಡಿದ್ದ. Excellent job. ಮೊದಲು ಯಾವುದಾದ್ರೂ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಿದ್ಯಾ? ಫೋಟೋ ತೆಗೆಯೋಕ್ಕೆ ಕಷ್ಟ ಆಗಲಿಲ್ಲ ತಾನೇ? She is the girl. ಅವಳನ್ನೇ ನಾನು ಟ್ರ್ಯಾಕ್ ಮಾಡ್ತಾ ಇದ್ದಿದ್ದು. ಒಳ್ಳೆ ಕೆಲಸ ಮಾಡಿದ್ಯಾ, ಗುಡ್ ಜಾಬ್. ಕೊಚ್ಚಿನ್ ಸೆಕ್ಯೂರಿಟಿ ಸರ್ವೀಸಸ್ನವನೊಂದಿಗೆ ಮಾತನಾಡ್ತಾ ಇದ್ದ ಗಿರಿಬಾಬು. ಅಸಲು ನಿಮ್ಮ ಅನುಮತಿಗೋಸ್ಕರ ನಾವು ಕಾಯಲೇ ಇಲ್ಲ ಸರ್. ಏರ್ಪೋರ್ಟ್ನಿಂದ ಈಚೆಗೆ ಬಂದ ಕೂಡಲೇ ಒಂದು ಫೋಟೋ ತೆಗೆದು ಇಟ್ಕೊಂಡ್ಬಿಟ್ವಿ. ತುಂಬ ರಶ್ ಇತ್ತು. ಯಾರೋ ರಾಜಕಾರಣಿ ಬೇರೆ ಬರ್ತಾ ಇದ್ರು. ಅವ್ರ ಫೋಟೋ ತೆಗೆಯೋ ನೆಪದಲ್ಲಿ ನಿಮ್ಮ ಹುಡುಗಿ ಫೋಟೋ ತೆಗೆದ್ಬಿಟ್ವಿ. ನಮ್ಮ ಟೀಮಿನ ಇಬ್ರು ಹುಡುಗಿರು ಅವಳನ್ನ ಫಾಲೋ ಮಾಡ್ತಾ ಇದ್ದಾರೆ. ಏರ್ಪೋರ್ಟ್ನಿಂದ ಆ ಹುಡುಗಿ ನೇರವಾಗಿ ಕೇರಳ ಇಂಟರ್ನ್ಯಾಷನಲ್ ಹೋಟೆಲ್ಗೆ ಹೋಗಿ ತಲುಪ್ಕೊಂಡಿದ್ದಾಳೆ. ನಮ್ಮ ಬಗ್ಗೆ ಒಂಚೂರು ಡೌಟ್ ಬಂದಿಲ್ಲ. ಮುಂದೆ ಏನ್ ಮಾಡಬೇಕು ಅಂತ ನೀವು ಅಪ್ಪಣೆ ಕೊಡಬೇಕು ಅಂದ ಕೊಚ್ಚಿನಿನವ. ಏನ್ ಮಾಡೋದು ಬೇಡ, ಫರ್ಗೆಟ್ ಹರ್. ನಿಮ್ಮ ಟೀಮಿನ ಹುಡುಗಿರ್ನ ವಾಪಸ್ ಕರೆಸ್ಕೊ. ನಿನಗೆ ನಾಳೆ ಬೆಳಗ್ಗೆ ಹೊತ್ತಿಗೆ ಪೇಮೆಂಟ್ ಬಂದು ತಲುಪುತ್ತೆ. Thanks for the help. ಏನಾದರೂ ಬೇಕಾದರೆ ಮತ್ತೆ ಫೋನ್ ಮಾಡ್ತೀನಿ ಅಂದವನೇ ರಿಸೀವರ್ ಕೆಳಕ್ಕಿಟ್ಬಿಟ್ಟ ಗಿರಿಬಾಬು. ಬೇಟೆ ಬೆಂಗಳೂರಲ್ಲೇ ಆಡಬೇಕು. ಸಾಯಬೇಕಾಗಿರುವವಳು ಶ್ರಾವಣಿಯಲ್ಲ. ಮೊದಲಿಂದಲೂ ತನ್ನ ಗೇಮ್ ಸಾಗಿ ಬಂದಿದ್ದೇ ಹಾಗೆ. ಪಾತ್ರಗಳು ಜಾಗ ಬದಲಾಯಿಸುತ್ತವೆ, ಪ್ರಾಣ ಯಾರದೋ ಹೋಗುತ್ತದೆ. ಅಂದುಕೊಂಡ ಹೊತ್ತಿಗೆ ಎಲ್ಲವೂ ಅಂದುಕೊಂಡಂತೆಯೇ ಆಗಿಬಿಟ್ಟರೆ ಪವರ್ ಟವರ್ಸ್ನ 700 ಕೋಟಿ ರೂಪಾಯಿಗಳನ್ನ ಜೀವಮಾನವಿಡೀ ಎಣಿಸುತ್ತಾ ಕೂರೋದೊಂದೇ ಕೆಲಸ. ಆದರೆ ಅಲ್ಲಿಯ ತನಕ ಚಂಗಳರಾಯುಡುವನ್ನ ಸಂಭಾಳಿಸೋದು ಹೇಗೆ?
ಅದರ ಬಗ್ಗೆ ಯೋಚಿಸುತ್ತಲೇ ಕಾರು ಡ್ರೈವ್ ಮಾಡತೊಡಗಿದ ಗಿರಿಬಾಬುವಿಗೆ ಅನತಿ ದೂರದಿಂದ ತನ್ನನ್ನು ಫಾಲೋ ಮಾಡುತ್ತಿರುವ ಮೊಬೈಕಿನ ಮೇಲೆ ಕುಳಿತವನ ಹೆಸರು ಚಿರಂತ್ ಅಂತ ಗೊತ್ತಾಗಲೇ ಇಲ್ಲ. ಶ್ರೀರಾಂಪುರದ ಕತ್ತಲೆಯಿಂದ 6 ಅಡಿ ಎತ್ತರದ ಆದಿನಾರಾಯಣನನ್ನ ಉಪಾಯವಾಗಿ ಕರೆತಂದು ಕನಕಪುರ ರಸ್ತೆ ಪಕ್ಕದ ಕತ್ತಲಲ್ಲಿ ಕೂರಿಸಿಕೊಂಡ ಕ್ಷಣದಿಂದಲೇ ಚಿರಂತ್ ಪಾದರಸದಂತೆ ಚುರುಕಾಗಿ ಬಿಟ್ಟಿದ್ದ. ಒಂದಾದ ಮೇಲೊಂದರಂತೆ ರಮ್ನ ಗ್ಲಾಸ್ಗಳನ್ನ ಖಾಲಿ ಮಾಡಿ ತಟ್ಟಾಡುವ ಸ್ಥಿತಿಗೆ ಬಂದಿದ್ದ ಆದಿನಾರಾಯಣನನ್ನ ಪಾಗಡದಿನ್ನೆಯ ಹುಡುಗರ ನೆರವಿನಿಂದ ಅನಾಮತ್ತಾಗಿ ಎತ್ತಿ ಜೀಪಿಗೆ ಹಾಕಿಕೊಂಡಿದ್ದ. ತನ್ನ ಜೀವಮಾನದಲ್ಲೇ ಎಂದೂ ಚಿರಂತ್ ಕ್ರೈಮ್ಗೆ ಕೈಯಿಟ್ಟವನಲ್ಲ. ಆದರೆ ಹೊತ್ತು ಕಳೆಯಲು ಆದಿನಾರಾಯಣನೊಂದಿಗೆ ಢಾಬಾದಲ್ಲಿ ಕುಳಿತು ಕುಡಿದ 3 ಪೆಗ್ ರಮ್ಮು ದೊಡ್ಡ ಧೈರ್ಯ ತಂದುಕೊಟ್ಟಿತ್ತು. ಜೀಪು ಪಾಗಡದಿನ್ನೆಯ ಕಡೆಗೆ ಓಡುತ್ತಿರುವಾಗಲೇ ಚಿರಂತ್ ಈ ಆದಿನಾರಾಯಣನನ್ನ ಏನ್ ಮಾಡಬೇಕು ಅಂತ ನಿರ್ಧರಿಸಿದ್ದ. ಮೂಗಿನ ತುದಿಯ ತನಕ ಕುಡಿದಿರುವ ಆದಿಯನ್ನ ಈ ಸ್ಥಿತಿಯಲ್ಲಿ ಬಡಿದರೆ ಈ ಎರಡನೇ ಹೊಡೆತಕ್ಕೆ ಸತ್ತು ಹೋಗ್ತಾನೆ. ಅದನ್ನೇನಿದ್ದರೂ ನಾಳೆ ಬೆಳಗ್ಗೆ ಮಾತ್ರ ಮಾಡಲು ಸಾಧ್ಯ. ಬೆಳಗ್ಗೆ ಜೈಲಿನ ಬಾಗಿಲು ಬಿಚ್ಚಿಕೊಂಡು ಶಿಶಿರ್ ತನ್ನ ಬ್ಲಾಕ್ನಿಂದ ಈಚೆಗೆ ಬರೋ ಹೊತ್ತಿಗೆ ಆದಿನಾರಾಯಣನಿಂದ ತೆಗೆದ ಅಷ್ಟೂ ಇನ್ಫಾರ್ಮೇಶನ್ನು ಅವನಿಗೆ ಒಪ್ಪಿಸಿಬಿಡಬೇಕು. ಇವನು ಕುಡಿದಿರುವ ರೀತಿ ನೋಡಿದ್ರೆ ಮರುದಿನ ಮಧ್ಯಾಹ್ನಕ್ಕೂ ಎಚ್ಚರವಾಗದೇನೋ. ನಶೆ ಇಳಿಯುವ ದಾರಿ ಯಾವುದು? ಪಾಗಡದಿನ್ನೆಯ ಕಡೆಗೆ ಓಡುತ್ತಿದ್ದ ಜೀಪು ಮಡಿವಾಳದ ಕೊನೆಯ ತಿರುವಿನಲ್ಲಿ ತಿರುಗುತ್ತಿದ್ದಂತೆಯೇ ಅವನಿಗೆ ಮೂಲೆಯಲ್ಲಿ ಪುಟ್ಟ ದೀಪ ಉರಿಯುತ್ತಿರೋದು ಕಾಣಿಸ್ತು. ಪುಟಾಣಿ ಗೂಡಂಗಡಿ ಅದು. ಸಿಗರೇಟು, ಚಾಕ್ಲೇಟು, ಎಲೆ ಅಡಿಕೆ ಸಿಗುತ್ತೆ. ಬ್ಲೇಡ್ ಸಿಗುತ್ತಾ? ಕೇಳಿದ ಚಿರಂತ್. ಅಂಗಡಿಯವನು ಉತ್ಸಾಹದಿಂದಲೇ ಬ್ಲೇಡು, ರೇಸರು ಎರಡನ್ನೂ ಎತ್ತಿಕೊಟ್ಟ. ಇಲ್ಲಿ ಬಾರ್ ಎಲ್ಲಿದೆ? ಚಿರಂತ್ ವಿಚಾರಿಸಿದ. ಅಂಗಡಿಯವನು ಅಲ್ಲಿಂದ ಅರ್ಧ ಕಿಲೋಮೀಟರ್ ದೂರದಲ್ಲಿರುವ ಬಾರ್ನ ವಿಳಾಸ ಹೇಳಿದ. ನಿನ್ನ ಹತ್ರ ಚಾಕ್ ಪೀಸ್ ಇದೆಯಾ? ಚಿರಂತ್ ಮೂರನೆಯ ಪ್ರಶ್ನೆ ಕೇಳಿದ್ದ. ಬೀಡಿ ಸಿಗರೇಟು ಮಾರುವ ಗೂಡಂಗಡಿಯಲ್ಲಿ ಚಾಕ್ ಪೀಸ್ ಮಾರಲಾರರು ಅನ್ನಿಸಿತ್ತಾದರೂ ಎದುರಿಗೊಂದು ಶಾಲೆ ಇತ್ತಲ್ಲ, ಚಿರಂತನ ಆಸೆ ಚಿಗುರಿತ್ತು. ಅಂಗಡಿಯವನು ಅದೇ ಉತ್ಸಾಹದಿಂದ ಹಲಗೆಯ ಪೆಟ್ಟಿಗೆಯ ಒಳಗಿನಿಂದ 2 ಚಾಕ್ ಪೀಸ್ ಹಿರಿದುಕೊಟ್ಟ. ಚಿರಂತ್ ಇಡೀ ಡಬ್ಬಿಯನ್ನೇ ಖರೀದಿಸಿದ. ಒಂದು ಬ್ಲೇಡು, ರೇಸರ್ರು ಖರೀದಿ ಮಾಡಿದವನು ಬಾರ್ನ ವಿಳಾಸ ಕೇಳಿದುದರಲ್ಲಿ ಅಂಗಡಿಯವನಿಗೆ ಆಶ್ಚರ್ಯವೇನೂ ಕಾಣಲಿಲ್ಲ. ಆದರೆ ಇದ್ಯಾಕೆ ಬೇಕು ಚಾಕ್ ಪೀಸಿನ ಡಬ್ಬ? ಅದು ಉಪಯೋಗಕ್ಕೆ ಬಂದದ್ದು ಬಾರ್ನಲ್ಲಿ. ರಸ್ತೆ ಪಕ್ಕದ ಚಿಕ್ಕ ಬಾರದು. ಒಳಹೊಕ್ಕವನೇ ಒಂದು ಕ್ವಾರ್ಟರ್ ರಮ್ ಖರೀದಿ ಮಾಡಿದ. ಬಾರಿನ ಫ್ರಿಜ್ನ ಒಳಗಿದ್ದ 10 ಕ್ಯೂಬ್ ಐಸ್ ಬೇಕಂದ. ತಂದಿದ್ದ ಹಲಗೆ ಪೆಟ್ಟಿಗೆಯ ಒಳಗಿನ ಅಷ್ಟು ಚಾಕ್ ಪೀಸ್ ಬಿಸಾಕಿ ಪೆಟ್ಟಿಗೆಯ ಒಳಗಿದ್ದ ಹೊಟ್ಟು ಉಳಿಸಿಕೊಂಡ.
ಹೊಟ್ಟಿನ ಮಧ್ಯೆ ಐಸ್ ಕ್ಯೂಬ್ ಕರಗೋದಿಲ್ಲ. ಆದರೆ ಚಿರಂತ್ ಐಸ್ ಕ್ಯೂಬ್ಗಳನ್ನು ಅಷ್ಟೊಂದು ಜತನದಿಂದ ಚಾಕ್ಪೀಸ್ ಡಬ್ಬಿಯೊಳಗಿನ ಹೊಟ್ಟಿನ ಮಧ್ಯೆ ಇಟ್ಟುಕೊಂಡು ಪಾಗಡದಿನ್ನೆಗೆ ಹೋಗಿ ಏನು ಮಾಡ್ತಾನೆ? ಜೀಪ್ನಲ್ಲಿ ಕುಳಿತಿದ್ದ ಹುಡುಗರು ಯೋಚಿಸುತ್ತಿದ್ದರು. ಜೀಪು ಪಾಗಡದಿನ್ನೆಯ ಬಯಲು ತಲುಪೋ ಹೊತ್ತಿಗಾಗಲೇ ಮಧ್ಯರಾತ್ರಿಯ 2 ಗಂಟೆ. ಆರಂಭದಲ್ಲಿ ಕೊಂಚ ರೆಸಿಸ್ಟ್ ಮಾಡಿದ್ದ ಆದಿನಾರಾಯಣ ಈಗ ಜೀಪಿನಲ್ಲಿ ಉದ್ದಕ್ಕೆ ಮೈಚಾಚಿ ಮಲಗಿಬಿಟ್ಟಿದ್ದ. ಅವನನ್ನ ಕೆಳಕ್ಕೆ ಇಳಿಸಿಕೊಂಡಿದ್ದು ಅವನಿಗೆ ಗೊತ್ತಿರಲಿಲ್ಲ. ಇಳಿಸುವಾಗ ಅವನ ತೋಳು, ತೊಡೆ, ತಲೆ, ಭುಜ ಹಿಡಿದುಕೊಂಡು ಜೋಪಾನವಾಗಿ ಇಳಿಸಿದ ಹುಡುಗರು ಮಾತ್ರ, ಸೂಳೆ ಮಗಂದು ನಾರ್ಮಯಿ ಅಂತ ಗೊಣಗಿಕೊಂಡಿದ್ದು ಕೇಳಿಸಿತು. ಅದರರ್ಥ ಚಿರಂತ್ಗೂ ಗೊತ್ತು. ನಾರು ಮೈ ಇರುವವರು ನೆಲಕ್ಕೆ ಬೀಳೋ ತನಕ ಒದೆ ತಿನ್ನುತ್ತಾರೆ. ದೇಹದ ಪ್ರತಿ ಕೀಲು ಸಡಿಲಿ ಹೋಗುವಂತೆ ಬೇಕಾದರೂ ಬಡಿಸಿಕೊಳ್ಳುತ್ತಾರೆ. ಆ ದೇಹಗಳು ಹೊಡೆತ ತಡೆಯುತ್ತವೆ. ಅವರು ಬಾಯಿ ಬಿಡೋದಿಲ್ಲ. ಆದರೆ ಈ ರಾತ್ರಿಗೆ ಬಿಡಿಸಲೇಬೇಕು. ಚಿರಂತ್ ಸಮಯ ವ್ಯರ್ಥ ಮಾಡಲಿಲ್ಲ. ಪಾಗಡದಿನ್ನೆಯ ಬಯಲಿನಲ್ಲಿ ತಾವೇ ಹಾಕಿಸಿದ ಪುಟ್ಟ ಗುಡಿಸಲೊಂದಿದೆ. ರಣ ಮಧ್ಯಾಹ್ನಗಳಲ್ಲಿ ಕೆಲಸ ನಡೆಯುತ್ತಿದ್ದರೆ ಒಮ್ಮೆ ಅಡ್ಡಾಡಿ ಬಂದವನಿಗೆ ವಿಶ್ರಾಂತಿಗೆ ಇರಲಿ ಎಂದು ಹಾಕಿಸಿಕೊಂಡ ತಗಡಿನ ರೇಕುಗಳ ಗುಡಿಸಲು ಅದು. ಅಲ್ಲೊಂದು ಕುರ್ಚಿ ಇದೆ. ಹುಡುಗರು ಹಗ್ಗ ತರ್ತಾರೆ. ಮೈಮೇಲೆ ಪ್ರಜ್ಞೆಯೇ ಇಲ್ಲದ ಆದಿನಾರಾಯಣನನ್ನ ಅದರಲ್ಲಿ ಕೂರಿಸಿ ಕಟ್ಟಿಹಾಕೋದು ಎಷ್ಟು ಹೊತ್ತಿನ ಮಾತು? ಒಬ್ಬ ಹುಡುಗ ತಲೆ ತೋಯಿಸುತ್ತಾನೆ. ತುಂಬಾ ಅಲ್ಲ, ನೆತ್ತಿಯ ಮಧ್ಯಭಾಗವಷ್ಟೇ ಚೆನ್ನಾಗಿ ತೊಯ್ದರೆ ಸಾಕು. ಇನ್ನೊಬ್ಬ ರೇಸರ್ಗೆ ಬ್ಲೇಡು ಹೊಂದಿಸುತ್ತಾನೆ. ತುಂಬಾ ಅಲ್ಲ, ಅಂಗೈ ಅಗಲದಷ್ಟು ಜಾಗ. ಸರಿಯಾಗಿ ನೆತ್ತಿಯ ಮಧ್ಯದ ಕೂದಲು ಬೋಳಿಸ್ಬಿಟ್ರೆ ಸಾಕು. ಆದಿನಾರಾಯಣ ಕೊಂಚವೂ ಮಿಸುಗಲಿಲ್ಲ. ಅಂಗೈ ಅಗಲದಷ್ಟು ಮಧ್ಯ ನೆತ್ತಿ ಬೋಳಾಗಿತ್ತು. ಅವನ ದದ್ದರಿಸಿದ ಮುಖ ವಿಕಾರವಾಗಿ ಕಾಣ್ತಾ ಇತ್ತು. ಪಾಗಡದಿನ್ನೆಯ ಹುಡುಗರು ಚಿರಂತನ್ನೇ ಆಶ್ಚರ್ಯ ಕುತೂಹಲದಿಂದ ನೋಡ್ತಾ ಇದ್ರು. ಒಂದು ಸಲ ಆದಿಯ ಕೈಕಾಲುಗಳನ್ನ ಕುರ್ಚಿಗೆ ಭದ್ರವಾಗಿ ಕಟ್ಟಿದ್ದಾರೆ ಎಂಬುದನ್ನ ಖಚಿತಪಡಿಸಿಕೊಂಡ ಚಿರಂತ್ ಇಬ್ಬರು ಹುಡುಗರಿಗೆ ಅವನು ಕದಲದಂತೆ ಹಿಡಿದುಕೊಳ್ಳಬೇಕೆಂದು ಸೂಚನೆ ನೀಡಿದವನೇ ಆದಿನಾರಾಯಣನ ತೊಯ್ದ ಬೋಳು ನೆತ್ತಿಯನ್ನ ಬಟ್ಟೆಯೊಂದರಿಂದ ಒರೆಸಿದ. ಆದಿಗೆ ವಿಪರೀತ ನಿದ್ರೆ. ಆದರೆ ಐಸ್ ಕ್ಯೂಬ್ನ ಒಂದೇ ಒಂದು ಸ್ಪರ್ಶ ಆ ಬೋಳು ನೆತ್ತಿಗೆ ಆಗುತ್ತಿದ್ದಂತೆಯೇ ಆದಿ ಛಕ್ಕನೆ ಬೆಚ್ಚಿಬಿದ್ದ. ಹುಡುಗರ ಗ್ರಿಪ್ಪು ಬಲವಾಯಿತು. ಅದಾದ 2 ನಿಮಿಷಗಳಿಗೆ ಆದಿ ಗುಡಿಸಲಿನ ತಗಡಿನ ರೇಖುಗಳು ಹಾರಿ ಹೋಗುವಂತೆ ಚೀರತೊಡಗಿದ್ದ. ಐಸ್ ಕ್ಯೂಬ್ ನಿಧಾನವಾಗಿ ಕರಗುತ್ತಾ ಇತ್ತು. ಅದೀಗ ಚಿರಂತ್ನ ಕೈಯಲ್ಲಿತ್ತು. ಒಂದೊಂದು ತೊಟ್ಟು, ಒಂದೊಂದು ಹನಿ ಬೋಳು ನೆತ್ತಿಯ ಮೇಲೆ ಬಿದ್ದಂತೆಲ್ಲ ಆದಿನಾರಾಯಣ ಎದೆ ಕದಲಿ ಹೋಗುವಂತೆ ಕಿರುಚುತ್ತಿದ್ದ. ಅವನ ಕಿವಿಗಳಲ್ಲಿ ರಕ್ತ ನುಗ್ಗಿದಂತಾಗ್ತಾ ಇತ್ತು. ಕಣ್ಣುಗಳಿಂದ ಗುಡ್ಡೆ ಈಚೆಗೆ ಬಂದಂತಹ ಅನುಭವ, ನೆತ್ತಿಯ ಮಧ್ಯಕ್ಕೆ ಯಾರೋ ಮೊಳೆ ಇಟ್ಟು ಬಡಿದಂತಹ ನೋವು.
ತುಂಬ ಕುಡಿದಾಗ ಮಾತ್ರ ಹೀಗಾಗುತ್ತದ? ಪಾಗಡದಿನ್ನೆಯ ಹುಡುಗರು ಯೋಚನೆ ಮಾಡುತ್ತಿದ್ರು. ಇದನ್ನ ಎಷ್ಟು ಹೊತ್ತಿಗೆ ನಿಲ್ಲಿಸಬೇಕು ಅಂತ ಚಿರಂತ್ ವಾಚ್ ನೋಡ್ಕೊಳ್ತಾ ಇದ್ದ. 7 ನಿಮಿಷ ಕಳೆಯೋದರ ಒಳಗಾಗಿ ಆದಿನಾರಾಯಣ ನಿಚ್ಚಳವಾಗಿ ಹೋಗಿದ್ದ. ಕುಡಿದುದನ್ನೆಲ್ಲ ಒಂದು ಸಲಕ್ಕೆ ವಾಂತಿ ಮಾಡ್ಕೊಂಡ್ಬಿಟ್ಟ. ಇನ್ನಷ್ಟು ಹೊತ್ತು ಮಧ್ಯ ನೆತ್ತಿಯ ಮೇಲೆ ಐಸ್ ಕರಗಿದರೆ ಸತ್ತೇ ಹೋದಾನು ಅನ್ನಿಸಿತು. ಚಿರಂತ್ ಅವನ ಕಟ್ಟುಗಳನ್ನ ಬಿಚ್ಚಲು ಹೇಳಿದ. ಹೊರಗೆ ತಂಪನೆಯ ಗಾಳಿಯಿತ್ತು. ಹುಡುಗರು ಎಬ್ಬಿಸಿಕೊಂಡು ಬಂದ 6 ಅಡಿಯ ಆಜಾನುಬಾಹು ಆದಿನಾರಾಯಣ ಚಿರಂತ್ನ ಮುಂದೆ ಕುಕ್ಕರ್ಗಾಲಲ್ಲಿ ಕುಳಿತು ಎಲ್ಲವನ್ನೂ ಹೇಳತೊಡಗಿದ್ದ. ಗಿರಿಬಾಬುವಿನ ಅನೇಕ ರಹಸ್ಯಗಳ ಐಸು ಕರಗುತ್ತಿತ್ತು. ಆ ರಹಸ್ಯಗಳು ಏನು ಕೇಳೋಣ.